ಆಮೇಲೆ ನನಗೆ ಆ ಥರ ದರಿದ್ರ ಬಂದಿಲ್ಲ. ನನಗೆ ಈ ಮನೆಗಳು ಬಡವರಲ್ಲಿ ಕೊಡೋದೇ ಒಂದು ಲಕ್ಷ ಇಪ್ಪತ್ತು ಸಾವಿರ, ಅದೆಲ್ಲ ಅವ್ರ ದುಡ್ಡು ತೊಗೊಂಡು ನಮ್ಮ ಮನೆಗಳು ಕೊಡ್ದ. ಆಮೇಲೆ ನಾವು ದುಡ್ಡು ತೊಗೊಂಡು ಮನೆಗಳು ತೊ ಕೊಟ್ರು ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ತದ, ನಮ್ಮ ಮಕ್ಳಿಗೆ ಒಳ್ಳೇದಾಗ್ತದ, ಹುಳ ಬೀಸ್ತಾಯ್ತಾರೆ. ಏನು ಇವತ್ತು ನಮ್ಮ ಬಿ ಆರ್ ಪಾಟೀಲ್ ಅವ್ರು ನನ್ನ ಆರೋಪ ಮಾಡಿದ್ದಾರೆ, ಅವ್ರು ನೇರವಾಗಿ ನನ್ನ ಮೇಲೆ ಏನು ಆರೋಪ ಮಾಡಿಲ್ಲ. ಮಿನಿಸ್ಟರ್ ದುಡ್ಡು ತೊಗೊಂಡೋದಾರೆ, ದುಡ್ಡು ತೊಗೊಂಡು ಮನೆಗಳು ಕೊಡ್ತಾ ಇದ್ದಾರೆ ಅಂತ ಎಲ್ಲೋ ಅವ್ರು ಹೇಳಿಲ್ಲ. ಎಲ್ಲೋ ನಾನು ಪತ್ರ ಕೊಟ್ಟಿದ್ದೆ, ನಾನು ಪತ್ರ ಕೊಟ್ಟಿದ್ದು ಪತ್ರಕ್ಕೆ ಮನೆಗಳು ಕೊಟ್ಟಿಲ್ಲ, ಯಾರೋ ಪಂಚಾಯತ್ ಮೆಂಬರ್ ತಗೊಂಡು ಬಂದು ಮನೆಗಳು ತೊಗೊಂಡೋಗಿದ್ದಾನೆ ಅಂತಾರೆ. ಹೌದ್ ತಾನೆ? ಈಗ ಯಾರು ಇವ್ರು ಬಿ ಆರ್ ಪಾಟೀಲ್ ಅವರೇ ಟೋಟಲ್ ಒಟ್ಟಾಗಿ ಎರಡು ಸಾವಿರದ ಚಿಲ್ಲರೆ ಮನೆಗಳು ಬಿ ಆರ್ ಪಾಟೀಲ್ ಅವ್ರು ಕೇಳಿದ್ದಾರೆ. ಎರಡು ಸಾವಿರದ ಇಲ್ಲೇ ಇದೆ ಪತ್ರ ಅವ್ರದ್ದೆಲ್ಲ ತೆಗ್ದಿದ್ದೀನಿ ನಾನು. ಎರಡು ಸಾವಿರ ಮನೆಗಳು ಕೇಳಿದ್ದಾರೆ. ನಾವೇನು ಮಾಡ್ತೀವಿ, ಕ್ಯಾನ್ಸಲ್ ಕ್ಯಾಶ್ ಕ್ಯಾನ್ಸಲೇಷನ್ ಆಗ್ತದೆ ಮನೆಗಳು. ಆ ಮನೆಗಳು ಕ್ಯಾನ್ಸಲೇಷನ್ ಆದರೆ ಏನಾಗ್ತೀವಿ, ಹಂತ ಅಂತ ಯಾರ್ಯಾರು ಡಿಮ್ಯಾಂಡ್ ಕೇಳಿರ್ತಾರೆ ಅವ್ರಿಗೆ ಆ ಮನೆ. ಈಗ ಅವ್ರಿಗೆ ಏನು ಮಾಡಿದ್ವಿ, ಎಲ್ಲ ಒಂದೊಂದು ಪಂಚಾಯತ್ಗೆ ಒಂಬೈನೂರ ಐವತ್ತು ಮನೆ ಕೊಟ್ಟಿದ್ವಿ. ಸಪ್ರೇಟ್ ಸಪ್ರೇಟ್ ಪಂಚಾಯತಿಗೆ, ಸಪ್ರೇಟ್ ಸಪ್ರೇಟ್ ಪಂಚಾಯತಿಗೆ ಅವ್ರು ಒಂಬೈನೂರ ಐವತ್ತು ಎರಡು ಸಾವಿರ ಚಿಲ್ಲರೆ ಕೇಳಿದವರು. ಭಾಳಷ್ಟು ಬೇಡಿಕೆ ಇದೆ. ಎಮ್ ಎಲ್ ಎಗಳು ಎಲ್ಲ ಪತ್ರ ಇಲ್ಲಿ ಇಟ್ಟಿದ್ದೀನಿ ನಾನು. ಎಮ್ ಎಲ್ ಎಗಳು ಪತ್ರ ಎಲ್ರಿ ಅದು ಇಲ್ಲ ಇದಿಲ್ಲ ನೋಡಿ. ಎಮ್ ಎಲ್ ಎಗಳು ಟೋಟಲ್ ಮನೆಗಳು ಬೇಕಂತ ಎಲ್ಲ ಆಲ್ಮೋಸ್ಟ್ ಎಲ್ಲ ಎಮ್ ಎಲ್ ಎಗಳು, ಬಿ ಜೆ ಪಿ ಅವರಿರಲಿ, ಜೆ ಡಿ ಎಸ್ ಅವರಿರಲಿ, ಕಾಂಗ್ರೆಸ್ ಅವರಿರಲಿ, ಎಲ್ಲ ಪತ್ರ ಬರೆದಿದ್ದಾರೆ. ನಮ್ಮ ಮನೆಗಳು ಬೇಕು, ಮನೆಗಳು ಬೇಕು, ಮನೆಗಳು ಬೇಕು. ನಾವೇನು ಮಾಡ್ತೀವಿ ನೋಡಿ, ಈಗಲೂ Venkatesh Pavagada M L A ಬಂದಿದ್ರು ಇವತ್ತು. ತ ಬರುವಾಗ ಇದ್ರು ನೋಡಿ, ಪಾವಗಡ ಎಮ್ ಎಲ್ ಎ ಬಂದಿದ್ರು. ಬಂದು ಅವರು ನನ್ನ ಪಂಚಾಯತಿಗೆ ಒಂದು ಐನೂರು ಮನೆ ಬೇಕಣ್ಣ ಅಂತ ಮ ಕೇಳಿದ್ರು. ಈಗ ಜಸ್ಟ್ ಒಂದು ಹದಿನೈದು ನಿಮಿಷ ಹಿಂದೆ. ಅದು ನಾನೇನು ಮಾಡಿದ್ದೀನಿ, ನಾನು refer to M D Rajiv ಗಾಂಧಿಗೆ ಕನ್ಸಿಡರ್ ಮಾಡಿ ಇದು ಅಂತ ಪತ್ರ ಮಾಡಿದ್ವಿ. ಎಲ್ಲ ಪತ್ರಕ್ಕೆ ಏನು ಮಾಡ್ತೀನಿ ನಾನು, ಎಮ್ ಡಿಗೆ ಮಾಡ್ತೀನಿ. ಏನಕ್ಕೆ ಮನೆ ಇಲ್ಲ, ಟಾರ್ಗೆಟ್ ಇದ್ರೆ ತಾನೇ ನಾನು ಕೊಡೋದು. ಕ್ಯಾನ್ಸಲೇಷನ್ ಆಗ್ತದೆ. ಕ್ಯಾನ್ಸಲೇಷನ್ ಅಂದರೆ ಏನು ಮಾಡ್ತೀವಿ, ಹಂತ ಹಂತ ನಾವು ಕೊಡ್ತೀವಿ. ಈಗ ನೋಡಿ, ಸದ್ಯದಲ್ಲಿ ನಾನು ಬಂದಾದಮೇಲೆ ಈಗ ನೋಡಿ, ರಾಮನಗರ ಜಿಲ್ಲೆಗೆ ಕ್ಯಾನ್ಸಲೇಷನ್ ಆಗಿದೆ. ಅಲ್ಲಿ ಚನ್ನಪಟ್ಟಣಗೆ ಐದು ಸಾವಿರ ಮನೆಗಳು ಕೊಟ್ಟಿದ್ದೀನಿ. ಎಷ್ಟು ಈಗ ಐದು ಸಾವಿರ ಮನೆಗಳು ಅಲ್ಲೂ ದುಡ್ಡು ತೊಗೊಂಡು ತಾನೇ ಕೊಡಬೇಕು. ಅಲ್ಲಿ ಕೇಳ್ಕೊಂಡು ಬಂದಿಲ್ಲ. ಯೋಗೇಶ್ ಅವರು ಇದ್ದಾರೆ, ಎಂ ಪಿ ಮಾಜಿ ಸ ಎಂ ಪಿ ಇದ್ದಾರೆ, ಸುರೇಶ್ ಅವರು ಅವರಿದ್ದಾರೆ. ಅಲ್ಲಿ ಐದು ಸಾವಿರ ಮನೆಗಳು ಕೊಟ್ಟಿದ್ದೀನಿ. ರಾಮನಗರ್ಗೆ ಮೂರು ಸಾವಿರ ಮನೆಗಳು ಕೊಟ್ಟಿದ್ದೀನಿ. ಏನಕ್ಕೆ ರಾಮನಗರ್ಗೆ ಏನಕ್ಕೆ ಹೆಚ್ಚು ಮನೆ ಕೊಟ್ಟೆ ರಾಮನಗರ ಚನ್ನಪಟ್ಟಣ ಅಂದರೆ, ಕುಮಾರಸ್ವಾಮಿನೇ ಮುಖ್ಯಮಂತ್ರಿ ಇರುವಾಗ. ಏನಕ್ಕೆ ಕುಮಾರಸ್ವಾಮಿ ಅಲ್ಲಿಂದನೇ ರಾಮನಗರಿಂದ ಗೆದ್ದಿ ಮುಖ್ಯಮಂತ್ರಿ ಆಗಿದ್ದು. ಆವಾಗ ನಾನು ಮಂತ್ರಿ ಆದಮೇಲೆ ಮಾನ್ಯ ಸುರೇಶ್ ಅವರು, ಎಂ ಪಿ ಅವರು, ತಮಗೆಲ್ಲ ಗೊತ್ತಿದೆ, ಅವರು ಒಂಥರ ಪಂಚಾಯತ್ ಮೆಂಬರ್ ಕೆಲಸ ಮಾಡೋಂಗೆ ಮಾಡ್ತಾರೆ. ಯಾರು ಮಾನ್ಯ ಸುರೇಶ್ ಅವರು ಈಗ ಸೋತಾದ್ಮೇಲೂ ಅದೇ ಥರ ಕೆಲಸ ಮಾಡ್ತಾಯಿದ್ದಾರೆ. ಅವ್ರು ಬಂದು ನಾನು ಭಾಳ ಸತಿ ಕೇಳ್ಕೊಂಡ್ರು, ಸರ್ ಕುಮಾರಸ್ವಾಮಿನೇ ಎಮ್ ಎಲ್ ಎ ಆಗಿದ್ರು, ಒಂದು ಮನೆಯೂ ಕೊಟ್ಟಿಲ್ಲ, ಅವ್ರು ಮುಖ್ಯಮಂತ್ರಿ ಇರುವಾಗ ಒಂದು ಮನೆ ಕೊಟ್ಟಿಲ್ಲ ಅಂತ. ನಾನು ಅದಕ್ಕಿಂತ ಮುಂಚೆ ಹೇಳಿದೆ, ಕುಮಾರಸ್ವಾಮಿ ಅವರು ಸಮ್ಮಿಶ್ರ ಸರ್ಕಾರದಲ್ಲಿ ಒಂದೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ರು. ರಾಮನಗರ ಜಿಲ್ಲೆಗೆ ಎಷ್ಟು ಮನೆಗಳು ಕೊಟ್ಟಿದ್ದಾರೆ? ಬರೇ ಆರ್ನೂರ ತೊಂಬತ್ತು ಮನೆ ಕೊಟ್ಟಿರೋದು. ಹಾಗಾಗಿ ನಂತ ಕೇಳಿದ್ರು, ಯಾವ್ದು ಕ್ಯಾನ್ಸಲೇಷನ್ ಆಗಿದೆ ಆ ಥರ ಎಲ್ಲರಿಗೂ ನಾವು ಕೊಡ್ಕೊಂಡು ಬರ್ತಾ ಇದ್ವಿ ನಾವು. ಆಮೇಲೆ ನನಗೆ ಆ ಥರ ದರಿದ್ರ ಬಂದಿಲ್ಲ. ನನಗೆ ಈ ಮನೆಗಳು ಬಡವರಲ್ಲಿ ಕೊಡೋದೇ ಒಂದು ಲಕ್ಷ ಇಪ್ಪತ್ತು ಸಾವಿರ, ಅದೆಲ್ಲ ಅವ್ರ ದುಡ್ಡು ತೊಗೊಂಡು ನಾವು ಮನೆಗಳು ಕೊಡ್ದ. ಆಮೇಲೆ ನಾವು ದುಡ್ಡು ತೊಗೊಂಡು ಮನೆಗಳು ತೊ ಕೊಟ್ರು ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ತದ, ನಮ್ಮ ಮಕ್ಳಿಗೆ ಒಳ್ಳೇದಾಗ್ತದ, ಹುಳ ಬೀಸ್ತಾಯ್ತಾರೆ. ಬಡವ್ರಿಗೆ ಒಂದು ಐದು ಹತ್ತು ಸಾವಿರ ತೊಗೊಳೋದಾ ಇದು?
ಆಮೇಲೆ ನಾವು ಟಾರ್ಗೆಟ್ ಇದ್ರೆ ನಾನು ಟಾರ್ಗೆಟ್ ಕೊಡಬೇಕು. ಆಮೇಲೆ ಎಲ್ಲ ಇದು ಒಂದೇ ಇಲ್ಲ, ಎಲ್ಲ ಎಮ್ ಎಲ್ ಎಗಳಿಗೆ ಎಲ್ಲ ಎಮ್ ಎಲ್ ಎ ರಾಶಿನೇ ಇದೆ, ಎಮ್ ಎಲ್ ಎಗಳು ಲೆಟರ್ದು ರಾಶಿನೇ ಇದೆ. ಯಾರ್ಯಾರು ಕೇಳಿದಾರೆ ಅಂತ ಹೇಳಿ ನಿಮ್ಗೆ ಮಾಹಿತಿ ಕೊಡ್ತೀನಿ ನಾನು. ಎಲ್ಲ ಎಮ್ ಎಲ್ ಎಗಳು B J P, J D S, Congress ಅವ್ರ ಮನೇನಿಲ್ಲ. ನಾನು ಕ್ಯಾನ್ಸಲೇಷನ್ ಆದಾಗೆ ಯಾರ್ಯಾರು ಇದ್ದಾರೆ ಹಂತ ಅಂತ ನಾವು ಕೊಟ್ಕೊಂಡು ಬರ್ತಾ ಇದೀವಿ ಅಲ್ಲಿ. ಆಮೇಲೆ ಮನೆಯಲ್ಲಿ ಬಡವ್ರಿಗೆ ದುಡ್ಡು ತೊಗೊಂಡು ಮನೆಗಳು ಕೊಡೋದಾ? ಎಲ್ಲನ ಉಂಟದು.